ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲೆದಾಡು ಅನ್ನುವ ಗಾದೆ ಮಾತು ನೀವೆಲ್ಲ ಕೇಳಿರ್ತೀರ. ಸಾಮಾನ್ಯವಾಗಿ ಪರಿಹಾರವನ್ನು ಕೈಯಲ್ಲೇ ಇಟ್ಕೊಂಡು ಅದರ ಪರಿಹಾರಕ್ಕಾಗಿ ನಾವು ಹಲವಾರು ರೀತಿಯ ಪರದಾಟವನ್ನು ಮಾಡ್ತೀವಿ. ಅದಕ್ಕೆ ಸರಿಯಾದ ಮಾಹಿತಿ ಇಲ್ಲದೆ ಇರೋದು ಕಾರಣ. ಕುಟುಂಬದಲ್ಲಿ ಒಂದರ ಮೇಲೊಂದು ಕಷ್ಟ ಬರ್ತಾ ಇದ್ದರೆ, ಮನೆಯವರ ಆರೋಗ್ಯ ಪದೇ ಪದೇ ಕೆಡ್ತಾ ಇದ್ದರೆ, ಕುಟುಂಬದಲ್ಲಿ ಸುಖ ಸುಮ್ಮನೆ ಕಲಗಳಾಗ್ತಾ ಇದ್ದರೆ, ಆರ್ಥಿಕ ಮುಗ್ಗಟ್ಟುಗಳು ಬರ್ತಾ ಇದ್ದರೆ, ಸಾಲಬಾಧೆ ಹೆಚ್ಚಾಗ್ತಾ ಇದ್ದರೆ, ದುಡಿದ ದುಡ್ಡು ಮನೆಯಲ್ಲಿ ನಿಲ್ಲದೇ ಇದ್ದರೆ, ಹೀಗೆ ಒಂದರ ಮೇಲೊಂದು ಕಷ್ಟಗಳು ಬರ್ತಾ ಇದ್ದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಕುಲದೈವ ಕಟ್ಟು ಅಥವಾ ಕುಲದೈವ ದಿಗ್ಬಂಧನ ಅಂತ. ತಮಿಳುನಾಡಲ್ಲಿ ಇದನ್ನು ಕುಲದೈವ ಕಟ್ಟು ಅಂತ ಕರೆದ್ರೆ, ಕರ್ನಾಟಕದ ಹಲವು ಭಾಗಗಳಲ್ಲಿ ಇದನ್ನು ಕುಲದೈವ ದಿಗ್ಬಂಧನ ಅಂತ ಹೇಳ್ತೀವಿ. ಇದನ್ನು ಬೇರೆ ಯಾರೋ ನಮ್ಮ ಕುಟುಂಬದ ಮೇಲೆ ಮಾಡಬೇಕು ಅಂತೇನಿಲ್ಲ, ನಮಗೆ ಗೊತ್ತಿಲ್ಲದೆ ನಾವೇ ಕೆಲವು ಬಾರಿ ನಮ್ಮ ಕೈಯಾರೆ ಮಾಡಿಕೊಂಡ ಸ್ವಯಂಕೃತ ಕಾರ್ಯ ಅಂತ ಕೂಡ ಆಗಿರಬಹುದು. ಅರೆ, ದೇವರನ್ನು ಯಾರಾದರೂ ಕಟ್ಟಿ ಹಾಕೋಕ್ಕೆ ಸಾಧ್ಯನಾ ಅಂತ ನೀವು ಕೇಳಬಹುದು. ಆದರೆ ಅದಕ್ಕೆ ಅತ್ಯಂತ ಸಮಂಜಸ ಉದಾಹರಣೆಯೊಂದಿಗೆ ಅದಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೀನಿ ಮತ್ತು ಈ ಕುಲದೈವ ಕಟ್ಟನ್ನು ಹೇಗೆ ಬಿಡಿಸಬಹುದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತು ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಕಡೆಗೆ ಇವತ್ತಿಗೂ ಕೂಡ ಪ್ರಚಲಿತದಲ್ಲಿರುವ ಒಂದು ಪದ್ಧತಿ ಇದೆ. ಅದನ್ನು ದೇವರಿಗೆ ಮಾಡೋದು ಅಂತ ಕರೀತಾರೆ. ಅಂದರೆ ಪ್ರತಿ ವರ್ಷ ಕುಟುಂಬದ ಸದಸ್ಯರೆಲ್ಲ ಸೇರಿ ತಮ್ಮ ಕುಟುಂಬದ ಸಂಪ್ರದಾಯದ ಪ್ರಕಾರದಂತೆ ಒಂದು ಪ್ರಶಸ್ತ ದಿನವನ್ನು ಆರಿಸಿಕೊಳ್ತಾರೆ. ಅಂದರೆ ತಮ್ಮ ಮನೆ ದೇವರ ವಾರ ಅಂತ ಹೇಳ್ತಾರಲ್ಲ, ಅಂತ ದಿನ. ಆವತ್ತಿನ ದಿನ ಕುಟುಂಬದವರೆಲ್ಲ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಹೊಸ ಬಟ್ಟೆ ಧರಿಸಿ ಮನೆ ದೇವರ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಒಟ್ಟುಗೂಡಿಸಿಕೊಂಡು ಬೆಳಗಿನ ಸಮಯಕ್ಕೆ ಕುಲದೈವದ ಸನ್ನಿಧಿಗೆ ಬರ್ತಾರೆ. ಅಲ್ಲಿ ದೇವರಿಗೆ ಹೊಸ ಬಟ್ಟೆಯ ಅರ್ಪಣೆಯನ್ನು ಮಾಡ್ತಾರೆ ಮತ್ತು ಅತ್ಯಂತ ಶ್ರದ್ಧೆಯಿಂದ ಮಹಾಪೂಜೆಯನ್ನು ದೇವರ ಸನ್ನಿಧಿಯಲ್ಲಿ ತಮ್ಮ ಕುಟುಂಬದ ಪದ್ಧತಿಯ ಪ್ರಕಾರ ನೆರವೇರಿಸಿ ಒಂದು ದಿನ ಪೂರ್ತಿ ದೇವಸ್ಥಾನದಲ್ಲಿ ಕಳೆದು ಸಂಜೆ ತಮ್ಮ ಕುಲದೈವದ ಪ್ರಸಾದವನ್ನು ಜೊತೆಗೆ ಮನೆಗೆ ತೆಗೆದುಕೊಂಡು ಹೊರಡ್ತಾರೆ. ಇದನ್ನೇ ದೇವರಿಗೆ ಮಾಡೋದು ಅಂತ ಹೇಳಲಾಗುತ್ತೆ. ಇದು ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಹಳೆ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವಂತಹ ಪದ್ಧತಿ. ಇದರಿಂದ ಆ ಕುಟುಂಬದ ಯಾವುದೇ ಕಾಯಿಲೆ ಕಸಾಲೆ, ಗದ್ದೆಯಲ್ಲಿಯ ಇಳುವರಿ, ದನಕರುಗಳ ಸಮೃದ್ಧಿ ಏನೇ ಇದ್ರೂ ಕೂಡ ಸಮಸ್ಯೆಗಳು ಪರಿಹಾರವಾಗಿ ಅವರು ದೇವಸ್ಥಾನಕ್ಕೆ ಹೋಗಿ ಬಂದ ಮಾರನೆಯ ದಿನದಿಂದಲೇ ಫಲ ಸಿಗೋಕೆ ಆರಂಭವಾಗುತ್ತೆ. ಇದು ಒಂದು ಪ್ರಕಾರದ ಕುಲದೈವದ ಕಟ್ಟು ಬಿಡಿಸುವ ವಿಧಾನ. ಇಲ್ಲಿ ನಮ್ಮ ಭಕ್ತಿ ಎಷ್ಟರ ಮಟ್ಟಿಗೆ ನಮ್ಮ ಕುಲದೈವದ ಮೇಲೆ ಇರುತ್ತೆ, ಅಷ್ಟರ ಮಟ್ಟಿಗಿನ ಸಮೃದ್ಧಿ ನಮ್ಮ ಜೀವನದಲ್ಲಿ ಬರುತ್ತೆ. ಇದು ಅಕ್ಷರಶಃ ನಿಜ. ನಮ್ಮ ಭಕ್ತಿನೇ ದೇವರಿಗೆ ಶಕ್ತಿಯನ್ನು ಕೊಡುತ್ತೆ. ಪೂಜೆ ಪುನಸ್ಕಾರಗಳಿಲ್ಲದ ಪಾಳು ಬಿದ್ದ ದೇವಸ್ಥಾನಗಳಲ್ಲಿ ಪ್ರೇತಗಳ ಓಡಾಟ ಆರಂಭವಾಗಿ ಬಿಡುತ್ತೆ. ಅಲ್ಲಿ ಯಾವುದೇ ಶಕ್ತಿ ಸಂಚಾರ ಇರೋದಿಲ್ಲ.
ಸ್ನೇಹಿತರೆ, ನಮ್ಮ ಏನೇ ಕೋರಿಕೆಗಳಿರಲಿ, ಸಮಸ್ಯೆಗಳಿರಲಿ, ನಮ್ಮ ಮನೆ ದೇವರ ಅನುಮತಿ ಇಲ್ಲದೆ ನಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆ ಸಾಧ್ಯವಿಲ್ಲ. ಕುಲದೈವದ ದೇವಸ್ಥಾನ ಹತ್ತಿರದಲ್ಲಿ ಇದ್ದರೆ ಪ್ರತಿ ಅಮಾವಾಸ್ಯೆಗೆ ತಪ್ಪದೆ ಭೇಟಿ ಕೊಟ್ಟು ದರ್ಶನವನ್ನು ಮಾಡ್ಕೊಂಡು ಬರಬೇಕು. ದೂರ ಇದ್ದರೆ ವರ್ಷಕ್ಕೆ ಕನಿಷ್ಠ ಪಕ್ಷ 2 ಬಾರಿ ಆದರೂ ಹೋಗಿ ಬರಬೇಕು. ನಮ್ಮ ಕುಲದೈವದ ಪ್ರಸಾದ ಅಂದರೆ ತಿಲಕವನ್ನು ಮನೆಯಲ್ಲಿ ಸದಾ ಇಟ್ಕೊಂಡಿರಬೇಕು. ಯಾವುದೇ ಮುಖ್ಯವಾದ ಕೆಲಸಕ್ಕೆ ಹೊರಗಡೆ ಹೋಗಬೇಕಾದ್ರೆ ತಿಲಕವನ್ನು ಹಣೆಗೆ ಇಟ್ಕೊಂಡೇ ಹೊರಡಬೇಕು. ಇದು ಆ ದೇವರು ನಮ್ಮ ಜೊತೆಗೆ ಸದಾ ಇರುವ ಹಾಗೆ. ಇನ್ನು ಕುಲದೈವ ಕಟ್ಟು ಬಿಡಿಸುವ ಸಾಮಾನ್ಯ ಬಗೆ ಏನು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ನಿಮ್ಮ ಮನೆ ದೇವರಿಗೆ ಹೋದಾಗ ದೇವಸ್ಥಾನದಲ್ಲಿಯ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಮನೆಗೆ ಬಂದ ನಂತರ ಆ ಮಣ್ಣನ್ನು ಒಂದು ಚೊಂಬು ನೀರಿನಲ್ಲಿ ಹಾಕಿ ಮಿಶ್ರಣ ಮಾಡಿ ಮನೆಯ ಮೂಲೆ ಮೂಲೆಗೆ ಕುಲದೈವದ ಧ್ಯಾನ ಮಾಡುತ್ತಾ ಸಿಂಪಡಿಸಿ. ನಂತರ ಮನೆಯ ಮುಖ್ಯ ದ್ವಾರದಲ್ಲಿ ಸಂಪೂರ್ಣವಾಗಿ ಬಲಗಡೆಯಿಂದ ಎಡಗಡೆಗೆ ಸುರಿದು ಬಿಡಿ. ನಂತರ ಒಂದು ನಿಂಬೆಹಣ್ಣಿನಲ್ಲಿ, ಅಂದರೆ ನಿಂಬೆಹಣ್ಣು ಕತ್ತರಿಸಿ ಅದರಲ್ಲಿ ಕರ್ಪೂರ ಸೇರಿಸಿ ಅಂಟಿಸಿ ಬಲಗಡೆಯಿಂದ ಎಡಗಡೆಗೆ 3 ಬಾರಿ, ಎಡಗಡೆಯಿಂದ ಬಲಗಡೆಗೆ ಮೂರು ಬಾರಿ, ನಂತರ ಮೇಲಿನಿಂದ ಕೆಳಗಡೆಗೆ 3 ಬಾರಿ ನಿವಾಳಿಸಿ ಆ ನಿಂಬೆಹಣ್ಣನ್ನು 2 ಭಾಗ ಮಾಡಿ ಎರಡೂ ದಿಕ್ಕಿಗೆ ಇಟ್ಟು ಬಿಡಿ. ನಂತರ ಕರ್ಪೂರ ಆರಿದ ನಂತರ ಮನೆಯ ಒಳಗಡೆ ಬಂದು ಕಾಲು ತೊಳೆದುಕೊಳ್ಳಿ. ಇಷ್ಟು ಮಾಡಿದರೆ ಸಾಕು, ಕುಲದೈವ ಕಟ್ಟು ಬಿಚ್ಚಿಕೊಳ್ಳುತ್ತೆ. ನಿಮ್ಮ ಕುಲದೈವದ ಶಕ್ತಿ ಮನೆಯಲ್ಲಿ ಸಂಚಾರ ಮಾಡುತ್ತೆ. ಮನೆಯಲ್ಲಿರುವ ದುಷ್ಟ ಶಕ್ತಿಗಳು ಎಲ್ಲ ಅಲ್ಲಿಂದ ಹೊರನಡೆದು ಬಿಡುತ್ತವೆ. ಈಗ ನಿಮ್ಮ ಮನೆ ಅಕ್ಷರಶಃ ದೋಷಮುಕ್ತವಾಗುತ್ತೆ. ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಇಲ್ಲಿಂದ ನಿಧಾನಕ್ಕೆ ಪರಿಹಾರ ಸಿಗೋದಕ್ಕೆ ಆರಂಭವಾಗುತ್ತೆ. ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಕುಲದೈವದ ಆಶೀರ್ವಾದ ನಮಗೂ ಕೂಡ ಸಿಗಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.